ಮತ್ತೆ ಇವತ್ತು ನಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ಆಗಿದೆ. ಹ? ಅದೇ ಜಾಗದಲ್ಲಿ ಅದೇ ಜಾಗದಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಪುಂಡರು ಬಂದು ಅಟ್ಯಾಕ್ ಮಾಡಿದ್ದಾರೆ. ಆ, ಜೊತೆಯಲ್ಲಿ ಕೊಡಿಗೇಹಳ್ಳಿ ಪೊಲೀಸರು ಇದ್ದಾರೆ. ಆ, ಸುಮಾರು ಸುಮಾರು ಐನೂರಕ್ಕೂ ಹೆಚ್ಚು ಪುಂಡರು ಆರ್ಮ್ಸು ವಿಕೆಟ್ಸು ತಗೊಂಬಂದು ಆ, ಇವತ್ತು ನಮ್ಮನ್ನ ಅಟ್ಯಾಕ್ ಮಾಡಿದ್ದಾರೆ. ಎಲ್ಲಿದ್ದಾರೆ ಈ law and order? Law and order ಎಲ್ಲಿದೆ? ಹ್ಮ್ ಲಾ ಅಂಡ್ ಆರ್ಡರ್ ಎಲ್ಲಿದೆ? ಹ್ಮ್ ಲಾ ಅಂಡ್ ಆರ್ಡರ್ ಎಲ್ಲಿದೆ? ಹ್ಮ್ It's a planned attack. ಸಮಾಜದಲ್ಲಿ ಧ್ವನಿ ಮಾಡುವಂತ ವ್ಯಕ್ತಿಯನ್ನ ಹ್ಮ್.